ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸು ಬರ್ತಾ ಇದೆ. ಹಾಗಾದರೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ, ಯಾವಾಗ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಈಗ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ ಅವರೇ ತಿಳಿಸ್ತಾ ಇದ್ದಾರೆ ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಆಗಿದೆ, ಇಷ್ಟು ಜನರಿಗೆ ಬಂದಿದೆ, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಯಾವತ್ತು ಬಿಡುಗಡೆ ಆಗಿರ್ಬೋದು, ಎಷ್ಟು ಜನರಿಗೆ ಹಣ ಬಂದಿದೆ, ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆಯೂ ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ, ನಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ, ಹಾಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ, ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ, ನಾವೇನು ಮಾಡಬೇಕು, ನಮಗೆ ಯಾಕೆ ಬರ್ತಾ ಇಲ್ಲ, ಯಾವಾಗ ಬರುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಹಣ ಒಂದು ನಾಲ್ಕೈದು ಕಂತಿಂದ ಬಂದೇ ಇಲ್ಲ, ಪೆಂಡಿಂಗ್ ಉಳ್ಕೊಂಡಿದೆ, ಏನು ಮಾಡಬೇಕು ಅಂತಂದರೆ ಇವಾಗ ರಿಲೀಸ್ ಆಗಿರುವ ಕಂತುಗಳು, ಆ ಕಂತುಗಳು ಬಂದೇ ಇಲ್ಲ ಅಂತಂದರೆ ನೀವೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕ್ಲಿಯರ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ನವಂಬರ್ ಪಿಂಚಣಿ ಹಣ ಯಾವಾಗ ಬರುತ್ತೆ, ಇವಾಗ ನವಂಬರ್ ತಿಂಗಳು ಕೂಡ ಸ್ಟಾರ್ಟ್ ಆಯ್ತಲ್ವ, ಯಾವ ದಿನಾಂಕದಷ್ಟರಲ್ಲಿ ರಿಲೀಸ್ ಆಗ್ಬೋದು ನವಂಬರ್ ತಿಂಗಳ ಪಿಂಚಣಿ ಹಣ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಯಾರಿಗೆಲ್ಲ ಬಂದಿಲ್ಲ, ಹಾಗೆ ಯಾರಿಗೆಲ್ಲ ಪೆಂಡಿಂಗ್ ಹಣಗಳು ಬಂದಿಲ್ಲ, ಅದ್ರ ಬಗ್ಗೆ ಕ್ಲಾರಿಟಿನ ಕೊಡ್ತೀನಿ, ಅದ್ರ ಬಗ್ಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಈಗ ಕೆಲವೊಂದಿಷ್ಟು ಜನರಿಗೆ ಏನಾಗಿದೆ, ಸುಮಾರು ಒಂದು ಮೂರು ನಾಲ್ಕು ಕಂತುಗಳಿಂದ ಬಂದೇ ಇಲ್ಲ ಅಂಥವ್ರು ನೀವೇನು ಮಾಡಬೇಕು ಅಂತಂದರೆ ವೆಯ್ಟ್ ಮಾಡೋದಕ್ಕೆ ಹೋಗ್ಬೇಡಿ, ಬರುತ್ತೇನೋ ಬರುತ್ತೇನೋ ಅಂತ ಹೇಳ್ಬಿಟ್ಟು ನೀವು ಸುಮ್ಮನೆ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಬರೋದಿಲ್ಲ. ನೀವು ಅಪ್ಲಿಕೇಶನ್ ಹಾಕಿದಾಗ ಒಂದು ನಿಮಗೆ ಅಕ್ನಾಲೇಜ್ಮೆಂಟ್ ನಂಬರ್ ಅಂತ ಕೊಟ್ಟಿರ್ತಾರಲ್ವ, ಅದನ್ನು ತೊಗೊಂಡೋಗಿ ನೀವು ಎಲ್ಲಿ ಅಪ್ಲಿಕೇಶನ್ ಹಾಕಿದ್ರಿ, ಕರ್ನಾಟಕವನ್ನು, ಬೆಂಗಳೂರು ಒನ್, ಗ್ರಾಮ ಒನ್ಗಳಿಗೆ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೊಳ್ಳಿ. ಯಾಕೆ ನಿಮಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತಾರೆ, ಏನು ತೊಂದರೆ ಆಗಿದೆ, ನಿಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿದೆಯಾ ಅಥವಾ ಏನಕ್ಕೋಸ್ಕರ ರಿಜೆಕ್ಟ್ ಆಗಿದೆ. ಕೆಲವೊಂದಿಷ್ಟು ಜನದ್ದು ಏನಾಗಿದೆ ಅಂತಂದರೆ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಅಂದ್ರೂ ಕೂಡ ಕೆಲವೊಂದಿಷ್ಟು ಜನದ್ದು ಟ್ಯಾಕ್ಸ್ ಪೇರ್ ಅಂತ ತೋರಿಸಿ ರಿಜೆಕ್ಟ್ ಮಾಡಿದ್ದಾರೆ. ಸೊ ಅಂಥವರೆಲ್ಲ ಏನು ಮಾಡಬೇಕಾಗುತ್ತೆ, ಮೇ ಬಿ ನೀವು ಮತ್ತೆ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ, ಅಥವಾ ಅದೇ ಅಪ್ಲಿಕೇಶನ್ಗೆ ಏನಾದರೂ ಬೇರೆ ಏನಾದರೂ ಎಕ್ಸ್ಟ್ರಾ ಡಾಕ್ಯುಮೆಂಟ್ಗಳನ್ನ ಕೇಳ್ತಾರೆ, ಅದನ್ನೆಲ್ಲ ನೀವು ತಂದು ಕೊಟ್ಟರೆ ಬಹುಶಃ ನಿಮಗೆ ಮತ್ತೆ ಪೆಂಡಿಂಗ್ ಹಣನೂ ಕೂಡ ಬರುವಂಥ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಮಸ್ಟ್ ಆ್ಯಂಡ್ should ನಿಮ್ಗೆ ಯಾರಿಗೆಲ್ಲ ಮೂರು ನಾಲ್ಕು ಕಂತು ಬಂದಿಲ್ಲ, ನಾಲ್ಕೈದು ಕಂತು ಬಂದಿಲ್ಲ, ಅವರು ವೆಯ್ಟ್ ಮಾಡೋದಕ್ಕೆ ಹೋಗಬೇಡಿ, ಬರುತ್ತೆ ಬರುತ್ತೆ ಅಂತ ಒಂದ್ಸರಿ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ. ಅಥವಾ ನಿಮ್ಮ ಹತ್ತಿರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಾದರೂ ಆಫೀಸ್ ಇತ್ತು ಅಂತಂದರೆ ಅಲ್ಲಿ ಹೋದರೆ ನಿಮಗೆ ಪಕ್ಕಾ ಸೊಲ್ಯೂಷನ್ ಕೊಟ್ಟೇ ಕೊಡ್ತಾರೆ, ನೀವು ಏನು ಮಾಡಬೇಕು, ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ತಿಳಿಸ್ಕೊಡ್ತಾರೆ. ಮೇಯ್ನ್ ಅಂತಂದರೆ ನೀವು ಅಪ್ಲಿಕೇಶನ್ ಹಾಕಿರುವಂಥ ಒಂದು ಅಪ್ಲಿಕೇಶನ್ ಅಕ್ನಾಲೆಡ್ಜ್ಮೆಂಟಲ್ಲಿ ಒಂದು ನಂಬರ್ ಇರುತ್ತೆ, ಆ ಒಂದು ಅಪ್ಲಿಕೇಶನ್ ಅಕ್ನಾಲೆಡ್ಜ್ಮೆಂಟು ಬೇಕೇ ಬೇಕಾಗುತ್ತೆ. ಸೊ ಅದನ್ನು ನೀವು ತೊಗೊಂಡೋಗಿ ಏನಾಗಿದೆ ಅಂತ ತಿಳ್ಕೊಬೋದು. ಇವಾಗ ನಿಮಗೆ ಕೇವಲ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಮೇ ಬಿ ನಿಮಗೆ ಇಪ್ಪತ್ತ್ಮೂರು ಏನಾದರೂ ರಿಲೀಸ್ ಆದಮೇಲೆ ಕೂಡ ಬರ್ಬೋದು. ಅಥವಾ ನಿಮಗೆ ಬರೀ ಇಪ್ಪತ್ತೆರಡನೇ ಕಂತಿನ ಹಣ ಮಾತ್ರನೇ ಬಂದಿಲ್ಲ, ಇನ್ನೂ ಯಾಕೆ ಬಂದಿಲ್ಲ, ನಾವು ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಮಾಡಿಸ್ಬೇಕಾ, ನಮಗೆ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದರೆ ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಕೂಡ ಹಂಡ್ರೆಡ್ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಜಮಾ ಆಗಿಲ್ಲ. ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೂ ಅಷ್ಟೇ ಜನರಿಗೆ ಮಾತ್ರನೇ ಜಮಾ ಆಗಿರುವಂಥದ್ದು. ಏಯ್ಟಿ ಪರ್ಸೆಂಟ್ ಒಳಗಡೆನೆ ಒಂದು ಸೆವೆಂಟಿ ಪರ್ಸೆಂಟ್ ಮೇಲೆ, ಬಹುಶಃ ಒಂದು ಸೆವೆಂಟಿ ಪ ಫೈವ್ಗಿನ್ನೂ ಕಡಿಮೆನೇ ಅನ್ಕೊತೀನಿ. ಇನ್ನೂ ಕೂಡ ಲೆಕ್ಕದ ಪ್ರಕಾರ ನೋಡೋಕ್ಕೋದ್ರೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಇನ್ನೂ ಒಂದು ತರ್ಟಿ ಪರ್ಸೆಂಟಷ್ಟು ಜನಗಳಿಗೆ ಹಣ ಬರಬೇಕಾಗಿದೆ. ಸೊ ವೆಯ್ಟ್ ಮಾಡಿ, ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಜನಗಳಿಗೆ ಎಲ್ಲರಿಗೂ ಕೂಡ ಬಂದಿದ್ದರೆ ನಿಮಗೆ ಬಂದಿಲ್ಲ ಅಂತಂದರೆ ನಿಜವಾಗ್ಲೂ ಟೆನ್ಷನ್ ಮಾಡ್ಕೋಬೋದಿತ್ತು. ಬಟ್ ಆದರೆ ಇನ್ನೂ ಕೂಡ ಒಂದು ಸೆವೆಂಟಿ ಪರ್ಸೆಂಟಷ್ಟು ಜನಗಳಿಗೆ ಮಾತ್ರನೇ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿರುವಂಥದ್ದು. ಬಹುಶಃ ಬರುತ್ತೆ, ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ ವೆಯ್ಟ್ ಮಾಡಿ ನೋಡೋಣ, ಬರುತ್ತೆ ಖಂಡಿತವಾಗ್ಲೂ. ಅಥವಾ ನೆಕ್ಸ್ಟ್ ಏನಾದರೂ ಇನ್ನೊಂದು ಕಂತು ಏನಾದರೂ ಬಿಡುಗಡೆ ಆಯಿತು ಅಂದರೆ ಮೇ ಬಿ ಆವಾಗ ನಿಮಗೆ ಬರ್ಬೋದು, ಪೆಂಡಿಂಗ್ ಹಣ ಅಂತ ಅನಿಸುತ್ತೆ. ಸೊ ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಒಟ್ಟಿನಲ್ಲಿ ಬರುತ್ತೆ, ನಿಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳ್ಕೊಳಕ್ಕೆ ಹೋಗ್ಬೇಡಿ. ಇನ್ನೂ ಕೂಡ ಒಂದು ತರ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ, ಓಕೆನಾ. ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಗಳು ಬರ್ತಾ ಇದೆ ಅಂತ ಹೇಳಿದೆ ಅಲ್ವಾ. ನಾನು ಇವಾಗ ಒಂದು ಕಮ್ಯುನಿಟಿ ಪೋಸ್ಟನ್ನು ಕೂಡ ನಿನ್ನೆ ಹಾಕಿದ್ದೆ, ಅದರಲ್ಲೂ ಕೂಡ ಒಂದು ಇಪ್ಪತ್ತೊಂದು ಪರ್ಸೆಂಟಷ್ಟು ಜನರು ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿದ್ದಾರೆ. ಹಾಗಾದರೆ ನಿಜವಾಗ್ಲೂ ಬಂದಿದೆಯಾ? ದೀಪಾವಳಿ ಹಬ್ಬದ ಟೈಮಲ್ಲೇ ರಿಲೀಸ್ ಆಯಿತು ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಕಮೆಂಟ್ ಮೂಲಕ ತಿಳಿಸಿದ್ರು. ಮೇ ಬಿ ಅದೇನಾಗಿರುತ್ತೆ ಅಂದರೆ ಅವರಿಗೆ ಪೆಂಡಿಂಗ್ ಹಣ ಇರುತ್ತಲ್ವ, ಸೊ ಆ ಪೆಂಡಿಂಗ್ ಹಣ ಮತ್ತು ಹೊಸ ಕಂತಿಂದ ಇಪ್ಪತ್ತೆರಡನೇ ಕಂತಿನ ಹಣ ಈ ರೀತಿಯಾಗಿ ಬಂದಿರ್ಬೋದು ಅನಿಸುತ್ತೆ. ಬಹುಶಃ ಅವರು ಆ ಮೊದಲನೇ ಫಸ್ಟು ಕಂತಿಂದ ಇವರು ಇಲ್ಲಿವರೆಗೂ ಎಷ್ಟು ಕಂತು ಬಂದಿದೆ ಅಂತ ಲೆಕ್ಕ ಹಾಕಿದರೆ ಅವರಿಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಅದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಂತ ಹೇಳ್ಬಿಟ್ಟು. ಅದೇ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ಗಳಲ್ಲಿ ಒಂದು ನಾಲ್ಕು ಲಕ್ಷ ಐದು ಲಕ್ಷ ಸಬ್ಸ್ಕ್ರೈಬರು, ಸೊ ಈ ರೀತಿ five hundred K C four hundred K ಈ ರೀತಿ ಇರುವಂಥವರೇ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಇವತ್ತು ಇಷ್ಟು ಜಿಲ್ಲೆಗಳಿಗೆ ಬಂದಿದೆ, ಇಷ್ಟು ಜನ ಫಲಾನುಭವಿಗಳಿಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರಬಹುದು ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಇನ್ನೂ ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಆಗಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು, ಮಾ ಆಲ್ರೆಡಿ ಹಣ ನಾನು ರಿಲೀಸ್ ಮಾಡಿ ಮೂರು ದಿನ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಹಣ ಮಾತ್ರ ಇನ್ನೂ ಕೂಡ ಯಾರಿಗೂ ಬಂದಿಲ್ಲ. ಕಮೆಂಟ್ ಮಾಡ್ತಾ ಇರ್ಬೋದು, ಬಟ್ ಅದೆಲ್ಲ ಫೇಕ್ ಆಗಿರುತ್ತೆ, ಹಣ ಇನ್ನೂ ರಿಲೀಸ್ ಆಗಿಲ್ಲ. ಬಹುಶಃ ಈ ತಿಂಗಳಲ್ಲಿ ಒಂದು ಹದಿನೈದನೇ ತಾರೀಕು ಅಷ್ಟರಲ್ಲಿ ಅಥವಾ ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ಬಹುಶಃ ನಮಗೆ ಒಂದು ಕಂತು ಸಿಗ್ಬೋದು ಅಷ್ಟೇ. ಇವಾಗ ಆಲ್ಮೋಸ್ಟ್ ಮತ್ತೆ ನಾಲ್ಕೈದು ಕಂತೆ ಪೆಂಡಿಂಗ್ ಆಯಿತು ಅನಿಸುತ್ತೆ, ಅದರಲ್ಲಿ ಅಷ್ಟು ಕೂಡ ಅವ್ರು ಖಂಡಿತವಾಗ್ಲೂ ರಿಲೀಸ್ ಮಾಡಲ್ಲ. ಬಹುಶಃ ಒಂದು ಕಂತು ಈ ಮಂತಲ್ಲಿ ರಿಲೀಸ್ ಆಗ್ಬೋದು. ಯಾಕಂದರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ ಹಾಗೆ ಒಂದು ಕಂತನ್ನು ರಿಲೀಸ್ ಮಾಡಿದ್ರು ಅಂತಂದರೆ ಒಂದು ತಿಂಗಳು ಟೈಮ್ ತೊಗೊಳುತ್ತೆ, ಎರಡು ತಿಂಗಳೂ ಕೂಡ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಈ ತಿಂಗಳು ಕೊನೆಯವರೆಗೂ ಕೂಡ ಬಹುಶಃ ನಿಮಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಬರಬಹುದು. ಅಂದರೆ ಡೇಟನ್ನು ಕೂಡ ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ. ಇಲ್ಲಿ ಸರ್ಕಾರದಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ತಾರೆ, ಇನ್ನು ಎರಡು ದಿನದಲ್ಲಿ ಹಾಕ್ತೀನಿ, ಇನ್ನೊಂದು ವಾರದಲ್ಲಿ ಹಾಕ್ತೀನಿ, ಆಲ್ರೆಡಿ ರಿಲೀಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಅವ್ರು ಹೇಳ್ದಂಗೆ ಹಣ ಬರ್ತಾ ಇಲ್ಲ ಅಲ್ವಾ? ಸೊ ಹಂಗಾಗಿ ಎಕ್ಸ್ಪೆಕ್ಟನ್ನು ಮಾಡೋಕ್ಕಾಗಲ್ಲ. ಬಹುಶಃ ಈ ತಿಂಗಳು ಹದಿನೈದನೇ ತಾರೀಕು ಅಷ್ಟರಲ್ಲಿ ಅಥವಾ ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ನಿಮಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಸಿಗ್ಬೋದು. ಬಟ್ ಆದರೆ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ನಿಮಗೆ ನೋಡ್ತಿರುವಂಥವ್ರು ನಿಮಗೇನಾದರೂ ಇಪ್ಪತ್ತ್ಮೂರನೇ ಕಂತಿನ ಹಣ ಬಂದಿದೆ ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಅಂತಂದರೆ ಮಾತ್ರನೇ ಮಾಡಿ. ಸುಮ್ಮ ಸುಮ್ಮನೆ ಫೇಕಾಗೆಲ್ಲ ಕಮೆಂಟ್ ಮಾಡೋದಕ್ಕೆ ಹೋಗ್ಬೇಡಿ, ಯಾಕಂದರೆ ತುಂಬ ಜನ ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಬೇಜಾರಾಗಬಾರ್ದಲ್ವಾ. ಸೊ ನೀವು ಬಂದಿದೆ ಅಂತ ಕಮೆಂಟ್ ಹಾಕೋದು, ಅವ್ರು ನಮಗಿನ್ನೂ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ಳೋದು, ಸೊ ಈ ರೀತಿ ಎಲ್ಲ ಆಗುತ್ತೆ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಅಂದರೆ ಮಾತ್ರನೇ ಕಮೆಂಟ್ ಹಾಕಿ. ಹಾಗೆಯೇ ಇಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಲಾಸ್ಟ್ ನವೆಂಬರ್ ಲಾಸ್ಟ್ ವೀಕಲ್ಲೇ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ಸೊ ಹಾಗಾಗಿ ಎನಿ ಟೈಮು ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ನಾನೀಗ ವೀಡಿಯೋ ಹಾಕಿದ್ದೀನಿ ಅಂತಂದರೆ ಇವತ್ತೇ ಬರ್ಬೋದು, ಸಂಜೆಯಿಂದನೇ ಬರ್ಬೋದು, ನಾಳೆ ಬರ್ಬೋದು, ಅಥವಾ ಈ ತಿಂಗಳು ಎಂಡಿಂಗಿಗೆ ಬರ್ಬೋದು, ಮೂವತ್ತನೇ ತಾರೀಕಿಗೆ ಬರ್ಬೋದು, ಬಟ್ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಈ ತಿಂಗಳಲ್ಲಂತೂ ಇಪ್ಪತ್ತ್ಮೂರನೇ ಕಂತಿನ ಹಣ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಬಟ್ ಈ ದಿನಾಂಕಕ್ಕೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ನವೆಂಬರ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಇವಾಗ ನವೆಂಬರ್ ತಿಂಗಳು ಕೂಡ ಸ್ಟಾರ್ಟ್ ಆಯ್ತಲ್ವ, ಇವಾಗ ಆಲ್ರೆಡಿ ಇವತ್ತೆಷ್ಟು ನಾಲ್ಕನೇ ತಾರೀಕು, ಯಾವ ಡೇಟಿಗೆ ಬರಬಹುದು ಅಂದರೆ ಈಗ ಸ್ವಲ್ಪ ದಿನದಿಂದ ಏನಾಗ್ತಿತ್ತು, ಒಂದು ಹತ್ತನೇ ತಾರೀಕು ಅಷ್ಟರಲ್ಲೇ ಬರ್ತಾಯಿತ್ತು. ಈಗ ಒಂದು ಎರಡು ಮೂರು ತಿಂಗಳಿಂದ ಒಂದು ಹತ್ತನೇ ತಾರೀಕು ಒಳಗಡೆನೆ ಹಾಕ್ತಾಯಿದ್ರು. ಅದಕ್ಕೂ ಮುಂಚೆ ಹದಿನೈದನೇ ತಾರೀಕು ಮೇಲೆ, ಇಪ್ಪತ್ತನೇ ತಾರೀಕು ಒಳಗಡೆ, ಮಂತ್ ಎಂಡಾಗೆ ಈ ಈ ರೀತಿಯಾಗಿ ಹಾಕ್ತಾಯಿದ್ರು. ಸೊ ಕಳೆದ ತಿಂಗಳು ಕೂಡ ಸ್ವಲ್ಪ ಲೇಟಾಗೇ ಬಂತು. ಅದ್ರ ಹಿಂದಿನ ತಿಂಗಳು ಒಂದು ಎರಡು ತಿಂಗಳೆಲ್ಲ ಒಂದನೇ ತಾರೀಕು, ಎರಡನೇ ತಾರೀಕು, ಮೂರನೇ ತಾರೀಕು ಅಷ್ಟರಲ್ಲೇ ಬಂದುಬಿಟ್ಟಿತ್ತು. ಸೊ ಈ ತಿಂಗಳು ನವೆಂಬರ್ ತಿಂಗಳಲ್ಲಿ ಯಾವಾಗ ಬರುತ್ತೆ, ಈ ಹತ್ತನೇ ತಾರೀಕು ಅಷ್ಟರಲ್ಲಿ ಬರುತ್ತಾ ಅಥವಾ ಹದಿನೈದನೇ ತಾರೀಕು ಅಷ್ಟರಲ್ಲಿ ಬರುತ್ತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಇಲ್ಲಿ ಡೇಟನ್ನು ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿ ಇದೇ ಡೇಟಿಗೆ ಅಂತ ಹೇಳೋಕ್ಕಾಗಲ್ಲ. ಬಹುಶಃ ನಿಮಗೆ ಒಂದು ಹತ್ತನೇ ತಾರೀಕು, ಒಂದು ಹನ್ನೆರಡನೇ ತಾರೀಕು ಅಥವಾ ಒಂದು ಹದಿನೈದನೇ ತಾರೀಕು ಅಷ್ಟರಲ್ಲಿ ಬರ್ಬೋದು. ಮೇ ಬಿ ಒಂದು ಹತ್ತನೇ ತಾರೀಕು ಅಷ್ಟರಲ್ಲೇ ರಿಲೀಸ್ ಆಗ್ಬೋದು ಅಂತ ಅನಿಸುತ್ತೆ. ಇವತ್ತು ಆಲ್ರೆಡಿ ನಾಲ್ಕನೇ ತಾರೀಕು, ಇನ್ನೊಂದು ಐದಾರು ದಿನದಷ್ಟರಲ್ಲಿ ಮೇ ಬಿ ಪಿಂಚಣಿ ಹಣ ಬರುತ್ತೆ ಅಂತ ಅನಿಸುತ್ತೆ. ಹಾಗೆ ತುಂಬ ಜನ ನಮಗೆ ಮೂರು ನಾಲ್ಕು ತಿಂಗಳಿಂದ ಪಿಂಚಣಿ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ನೀವೇನು ಮಾಡಬೇಕಂತಂದರೆ ನಿಮ್ಮ ಹತ್ರದಲ್ಲಿ ತಾಲೂಕು ಆಫೀಸ್ ಇರುತ್ತಲ್ವ, ಅಲ್ಲಿ ಹೋಗಿ ನಿಮ್ಮದು ಪೆನ್ಸ್ ಪೆನ್ಷನ್ ಸೆಕ್ಷನ್ನು ಸಪ್ರೇಟ್ ಇರುತ್ತಲ್ವ, ಸೊ ಅಲ್ಲಿ ಹೋಗಿ ವಿಚಾರಿಸಿ. ನಿಮಗೆ ಪೆನ್ಷನ್ ಹಾಕುವಾಗ ಒಂದು ಅಕ್ನಾಲೆಜ್ಮೆಂಟ್ ಕೊಟ್ಟಿರ್ತಾರೆ ಅಂತ ಅನಿಸುತ್ತೆ ಬಹುಶಃ. ಅಥವಾ ನಿಮ್ಮದು ಆಧಾರ್ ಕಾರ್ಡೇ ತೊಗೊಂಡೋಗಿ, ನಿಮ್ಮ ಹತ್ರ ಅದೆಲ್ಲ ಇರಲಿಲ್ಲ ಅಂತಂದರೆ ನಿಮ್ಮ ಆಧಾರ್ ಕಾರ್ಡನ್ನೇ ತೊಗೊಂಡೋಗಿ ಆ ಪೆನ್ಷನ್ ಕೊಡ್ತಾರಲ್ಲ ಆ ಒಂದು ಸೆಕ್ಷನ್ಗೆ ಹೋಗಿ ವಿಚಾರಣೆ ಮಾಡಿ, ನಮಗೆ ಮೂರು ನಾಲ್ಕು ತಿಂಗಳಿಂದ ಪೆನ್ಷನ್ ಬಂದಿಲ್ಲ ಯಾಕೆ ಅಂತೇಳ್ಬಿಟ್ಟು. ಹಾಗೆ ಕೆಲವೊಂದಿಷ್ಟು ಜನರದ್ದು ಪಿಂಚಣಿ ಹಣನೂ ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ಕಳೆದ ಒಂದೆರಡು ವೀಡಿಯೋದಲ್ಲಿ ತಿಳಿಸಿದೆ. ಯಾಕೆ ಅಂತಂದರೆ ಟ್ಯಾಕ್ಸ್ ಪೇ ಮಾಡ್ತಾ ಇರುವಂಥವ್ರು, ಇವಾಗ ಮಕ್ಕಳು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ತಂದೆ ತಾಯಿಯವ್ರಿಗೆ ಪಿಂಚಣಿ ಹಣ ಬರೋಲ್ಲ. ಯಾಕಂದರೆ ಒಂದೇ ಫ್ಯಾಮಿಲಿನಲ್ಲಿ ಇರ್ತಾರೆ, ಅವರು ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ ಅಂತಂದರೆ ತುಂಬ ಚೆನ್ನಾಗೇ ಇರ್ತಾರೆ ಅಲ್ವಾ. ಸೊ ಅವರಿಗೆ ಪಿಂಚಣಿ ಹಣ ಅವಶ್ಯಕತೆ ಇರೋದಿಲ್ಲ. ಹಾಗೆ ಟ್ಯಾಕ್ಸ್ ಪೇ ಮಾಡ್ತಿರುವಂಥವ್ರು, ಜಿ ಎಸ್ ಟಿ ಪೇ ಮಾಡ್ತಾ ಇರುವಂಥವ್ರು, ಸೊ ಅಂಥವ್ರದ್ದೆಲ್ಲ ಯಾರೆಲ್ಲ ಪಿಂಚಣಿ ಹಣ ಪಡೆಯೋದಕ್ಕೆ ಎಲಿಜಿಬಲ್ ಇಲ್ಲ, ಅರ್ಹರಿಲ್ಲ, ಅವ್ರದ್ದೆಲ್ಲರದ್ದು ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿದ್ರು. ಬಹುಶಃ ಅಂಥವ್ರದ್ದೆಲ್ಲ ಕ್ಯಾನ್ಸಲ್ ಆಗಿರುತ್ತೆ. ನಿಮ್ಗೆ ಅದೇ ಆ ಯಾವ ರೀತಿಯೂ ಕೂಡ ಆ ರೀತಿ ನಿಮ್ಮ ಮನೆಯಲ್ಲಿ ಯಾರೂ ಟ್ಯಾಕ್ಸ್ ಪೇ ಮಾಡಲ್ಲ, ಆ ರೀತಿ ಅಷ್ಟೊಂದು ಆದಾಯ ಇಲ್ಲ ನಮಗೆ, ನಮಗೆ ಪಿಂಚಣಿ ಹಣನೇ ತುಂಬ ಮುಖ್ಯವಾಗಿ ಬೇಕಾಗ್ತಿದ್ದಿದ್ದು ಅನ್ನೋ ಅಂಥವ್ರು ನಮಗೆ ಬಂದೇ ಇಲ್ಲ ಮೂರ್ನಾಲ್ಕು ತಿಂಗಳಿಂದ ಅಂತಂದರೆ, ನಾನು ಹೇಳ್ದಂಗೆ ನೀವು ಹತ್ತಿರದಲ್ಲಿ ಹೋಗಿ ಪಿಂಚಣಿ ಸೆಕ್ಷನ್ ಇರುತ್ತಲ್ವ ತಾಲೂಕು ಆಫೀಸಲ್ಲಿ ಅಥವಾ ಗ್ರಾಮ ಪಂಚಾಯಿತಿ, ಸೊ ಆ ರೀತಿ ಯಾರನ್ನಾದರೂ ಗೊತ್ತಿರೋರನ್ನ ಸ್ವಲ್ಪ ವಿಚಾರಣೆ ಮಾಡಿ ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸ್ಬಿಟ್ಟು ತಿಳಿಸ್ಕೊಡ್ತಾರೆ, ಓಕೆನಾ? ಸೊ ಇನ್ನೂ ಕೂಡ ನವಂಬರ್ ತಿಂಗಳದು ಪಿಂಚಣಿ ಹಣ ಬಿಡುಗಡೆ ಆಗಿಲ್ಲ. ಏನಾದರೂ ಬಿಡುಗಡೆ ಆಯಿತು ಅಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದಿರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.